ಹಾಯ್, ಹಲೋ, ನಮಸ್ಕಾರ ಎಲ್ಲ ಪ್ರೀತಿಯ ಚಾಲಕ ಮಿತ್ರರಿಗೆ. ಸ್ನೇಹಿತರೆ, ಹಲವಾರು ಹೋರಾಟಗಳನ್ನ ಮಾಡಿದ್ದೀರಾ ಈ ಒಂದು ರ್ಯಾಪಿಡೋ ಸಂಸ್ಥೆಯ ವಿರುದ್ಧವಾಗಿ. ಹಲವಾರು ಚಾಲಕರುಗಳು ರಸ್ತೆಯಲ್ಲಿ ಹೋರಾಟಗಳನ್ನ ಮಾಡಿ ನಮಗೆ ಗೊತ್ತಿಲ್ಲದೆ, ಈಗ ಉದಾಹರಣೆಗೆ ಕೆಲವೊಂದಿಷ್ಟು ಜನ ಸೋಷಿಯಲ್ ಮೀಡಿಯಾಗಳಲ್ಲಿ ಬಂದು ನನ್ನ ಮೇಲೆ ಕೇಸ್ ಆಗಿದೆ, ಎಫ್ ಐ ಆರ್ ಆಗಿದೆ ಅನ್ನುವಂತಹ ಹೇಳಿಕೆಗಳನ್ನ ನಾವು ಗಮನಿಸಿದ್ದೀವಿ. ಇದನ್ನು ಹೊರತುಪಡಿಸಿಯೂ ಕೂಡ ಹಲವಾರು ಚಾಲಕರುಗಳು ಕೂಡ ವೈಯಕ್ತಿಕವಾಗಿ ಹೋರಾಟಗಳನ್ನ ಮಾಡಿ ಒಂದು ಸಂಸ್ಥೆಯ ವಿರುದ್ಧವಾಗಿ ಹಲವಾರು ಸ್ಟೇಷನ್ಗಳಲ್ಲಿ ಪ್ರಕರಣಗಳನ್ನು ದಾಖಲು ಮಾಡಿಕೊಂಡಿದ್ದೀರಾ. ಸತತವಾಗಿ ತಾವೆಲ್ಲರೂ ಕೂಡ ಒಂಬತ್ತು ವರ್ಷಗಳಿಂದಲೂ ಕೂಡ ಹೋರಾಟಗಳನ್ನ ಮಾಡ್ಕೊಂಡು ಬಂದಿರತಕ್ಕಂಥವ್ರು. ಯಾವುದ್ರ ವಿರುದ್ಧವಾಗಿ? ಬೈಕ್ ಟ್ಯಾಕ್ಸಿ ಅನ್ನುವಂತಹ ಒಂದು ಪೆಡಂಭೂತದ ವಿರುದ್ಧವಾಗಿ. ಅದೇ ಪೆಡಂಭೂತದಲ್ಲಿ ಹಲವಾರು ಚಾಲಕರುಗಳು, ಈಗ ಉದಾಹರಣೆಗೆ ಇವತ್ತು ವಲಸಿಗರಿದ್ದಾರೆ. ನಾವು ಸರಿಸುಮಾರು ಒಂದು ಮೂರು ವರ್ಷದ ಹಿಂದೆ ಪುಟ್ಟೇನಹಳ್ಳಿ ಭಾಗದಲ್ಲಾಗ್ಬೋದು ಮತ್ತು ಬೇಗೂರಿನ ಭಾಗದಲ್ಲಾಗಬಹುದು, ಅಂತಹ ಜಾಗಗಳಲ್ಲಿ ಒಂದು ಕ್ಯಾಂಪೇನ್ ರೀತಿನಲ್ಲಿ ಮಾಡಿ ಹಲವಾರು ಚಾಲಕರುಗಳನ್ನು ತನ್ನ ಒಂದು ಸಂಸ್ಥೆಗೆ ಸೇರ್ಪಡೆಗೊಳಿಸಿಕೊಂಡು ಅವರನ್ನು ಒಂದು ಬಿರಿಯಾನಿ ಆಗಬಹುದು, ಒಂದು ಶರ್ಟ್ ಕೊಡೋದ್ರ ಮುಖಾಂತರವಾಗಿ ಚಾಲಕರುಗಳನ್ನ ಸೆಳೆಯುವಂತಹ ಕೆಲಸ ಕಾರ್ಯಗಳನ್ನ ಮಾಡ್ತಾಯಿದ್ರು. ಅವತ್ತಿನ ದಿನಗಳಲ್ಲೂ ಕೂಡ ಹಲವಾರು ಚಾಲಕರುಗಳು ವೈಯಕ್ತಿಕವಾಗಿ ಅಂತಹ ಜಾಗಗಳಿಗೆ ನುಗ್ಗಿ ಹೋರಾಟಗಳನ್ನ ಮಾಡಿ ಅಂತಹ ಕಾರ್ಯಕ್ರಮಗಳನ್ನು ರದ್ದುಗೊಳಿಸಿದ್ದೀರ. ಅವತ್ತು ಕೂಡ ಇದೇ ಪೊಲೀಸ್ ಇಲಾಖೆ ಅವರ ಪರವಾಗಿ, ಅಂದರೆ ಒಂದು ಸಂಸ್ಥೆ ಸಾರಿಗೆ ಇಲಾಖೆಯಲ್ಲಿ ನೋಂದಣಿಯನ್ನೇ ಮಾಡ್ಕೊಳ್ಳದೆ ಇರೋ ಸಂಸ್ಥೆಯ ಪರವಾಗಿ ಯಾವುದೇ ಒಂದು ಸ್ಟೇಷನ್ನಲ್ಲಿ ಇದನ್ನು ಹೇಗೆ ಕೇಸನ್ನು ರಿಜಿಸ್ಟರ್ ಮಾಡಬೇಕು, ಇದು ಯಾವ ಸಂಸ್ಥೆ ಯಾವ ಇಲಾಖೆಗೆ ಸಂಬಂಧಪಟ್ಟಿದ್ದು ಅನ್ನೋದನ್ನು ತನಿಖೆಯನ್ನು ಕೂಡ ಮಾಡದೆ ಅದು ಯಾರ್ಯಾರಿಂದ ಇಂಪ್ಲುಯೆನ್ಸ್ಗಳು ಬಂದು ಎಲ್ಲೆಲ್ಲಿಂದ ಏನೇನಾಯಿತು ಅನ್ನೋದು ನಮಗೆ ಅಷ್ಟು ಗೊತ್ತಿಲ್ಲ. ಆದರೆ ಎಫ್ ಐ ಆರ್ಗಳಾಗಿದ್ದಂತೂ ಸತ್ಯ. ಬೇಗೂರಿನಲ್ಲಿ ಒಂದು ಕಲ್ಯಾಣ ಮಂಟಪವನ್ನೇ ತೆಗೆದುಕೊಂಡು ಫಂಕ್ಷನ್ ಮಾಡ್ತಾರೆ. ಅಲ್ಲಿಗೆ ಮಾನ್ಯ ನಮ್ಮ ಪೊಲೀಸ್ ಇಲಾಖೆಯೇ ಬಂದು ನಿಂತುಕೊಂಡು ಸೆಕ್ಯೂರಿಟಿಯನ್ನು ಕೊಡುವಂತಹ ಕೆಲಸ ಕಾರ್ಯಗಳನ್ನ ಮಾಡುತ್ತೆ.
ಇವತ್ತಿನ ವಿಚಾರ ಏನು ಅಂದರೆ, ನೀವಿಷ್ಟೆಲ್ಲ ಕೇಸುಗಳನ್ನು ಹಾಕಿಸ್ಕೊಂಡು ನೀವಿಷ್ಟೆಲ್ಲ ಹೋರಾಟಗಳನ್ನ ಮಾಡ್ತಾ ಇದ್ರೆ, ಇವತ್ತು ರಸ್ತೆಯಲ್ಲಿಯೂ ಕೂಡ ಚಾಲಕರುಗಳು ನಮಗಿದೊಂದು ಪೆಡಂಭೂತ ತೊಲಗಿದ್ರೆ ಸಾಕು ಅಂತ ನೀವು ಅಂದ್ಕೊಂಡಿದ್ರೆ ನಿಮ್ಮ ದೃಷ್ಟಿಯಲ್ಲಿ ತಪ್ಪು. ಇಡೀ ಕರ್ನಾಟಕಕ್ಕೆ ಮಾದರಿಯಾಗಿ ಬೆಂಗಳೂರಿನ ಹೋರಾಟಗಾರರು ಹೋರಾಟವಾಗಬೇಕಾಗಿತ್ತು. ಆದರೆ ಇಲ್ಲಿ ಆಗುತ್ತಿರುವ ದಿಕ್ಕೇ ಬೇರೆ. ನೀವು ಸೂರ್ಯ ಹುಟ್ಟೋದನ್ನ ಪೂರ್ವದಲ್ಲಿ ಹುಟ್ಟುತ್ತಾನೆ ಅಂತ ನಿಮ್ಮ ದೃಷ್ಟಿಯನ್ನು ಅಲ್ಲಿಟ್ಟು ನೋಡ್ತಾ ಇದ್ರೆ, ಸೂರ್ಯ ತನ್ನ ಪಥವನ್ನು ಬದಲಾವಣೆಯನ್ನ ಮಾಡಿ ಎಲ್ಲಿಂದ ಬಂದು ವ್ಯವಹಾರವನ್ನ ಮಾಡ್ಕೊಂಡು ಹೋಗ್ಬೇಕು ಅಲ್ಲಿಂದ ಬಂದು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದು ಯಾವ ಕಾಲಕ್ಕೆ ನೀವುಗಳೆಲ್ಲರೂ ಕೂಡ ಬದಲಾವಣೆ ಆಗ್ತಿರೋ? ಒಂದೊಂದು ಹೋರಾಟಗಳಿಗೆ ಒಂದೊಂದು ರೇಟ್ಗಳು ಫಿಕ್ಸ್ ಆಗ್ತಾ ಇದೆ, ಒಂದೊಂದು ಜಾಗಕ್ಕೆ ಒಂದೊಂದು ರೇಟ್ಗಳು ಫಿಕ್ಸ್ ಆಗ್ತಾ ಇದೆ. ಬಹಿರಂಗವಾಗಿಯೇ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ನೀವು ಮಾತ್ರ ಒಂದು ಟೈರ್ಗೆ, ಒಂದು ಶರ್ಟ್ ಪೀಸ್ಗೆ, ಒಂದು ಬಿರಿಯಾನಿ ಊಟಕ್ಕೆ ಮಾರಾಟ ಆಗೋ ಲೆವೆಲ್ಗೆ ನೀವು ಚಾಲಕರುಗಳು ಬಂದಿದ್ದೀರಾ ಅಂದರೆ, ನಿಮ್ಮ ಒಂದು ಕುಟುಂಬ ಮಾತ್ರ ಸುಖವಾಗಿ ಬದುಕಿದ್ರೆ ಸಾಕು, ಅವರ ಒಂದು ಕುಟುಂಬದ ನೆರಳಿನಲ್ಲಿ, ಅಂದರೆ ಈ ಹಿಂದೆ ಒಂದು ರೀತಿ ಪಟೇಲರ ಕಾಲ, ಅವರು ಮಾಡಿದರೆ ಮಾತ್ರನೇ ಕೋಳಿ ಕೂಗಿದ್ರೆ ಬೆಳಕರಿಯುತ್ತೆ ಅನ್ನುವಂತಹ ಕಾಲಘಟ್ಟದಲ್ಲಿದ್ದಂತಹ ಕಾಲಘಟ್ಟದಲ್ಲಿ ಇವತ್ತು ಇಂತಹ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಬಂದಾಗಲೂ ಕೂಡ ನಮ್ಮಣ್ಣನೇ ಬದುಕಬೇಕು, ನಮ್ಮಣ್ಣನೇ ಸ್ವಾಭಿಮಾನ, ನಮ್ಮಣ್ಣನೇ ಎಲ್ಲ, ಅವನು ಅವನ ಕುಟುಂಬ, ಅವನ ಮಕ್ಕಳು ಚೆನ್ನಾಗಿದ್ರೆ ಸಾಕು ಅನ್ನುವಂತಹ ಮನಸ್ಥಿತಿಯನ್ನು ಮೊದಲು ಬದಲಾವಣೆ ಮಾಡ್ಕೊಳ್ಳಿ ಚಾಲಕರೇ. ನೀವುಗಳು ಮಾತ್ರ ಪುಟ್ಬಾತಕ್ಕೆ ಬಂದು ಬೀಳ್ತಾ ಇಲ್ಲ, ನಿಮ್ಮ ಜೊತೆಯಲ್ಲಿ ನೀವು ಕಟ್ಕೊಂಡು ಬಂದ ನಿಮ್ಮ ಧರ್ಮಪತ್ನಿಯವರು ಪುಟ್ಬಾತಕ್ಕೆ ಬೀಳ್ತಾ ಇದ್ದಾರೆ. ನೀವೇ ಈ ಕೈಯಲ್ಲಿ ಆಡಿ ಬೆಳೆಸಿದ ಮಕ್ಕಳುಗಳು ಪುಟ್ಬಾತಿಗೆ ಬರ್ತಾ ಇದ್ದಾರೆ. ಅವರ ಭವಿಷ್ಯವನ್ನು ರೂಪಿಸಬೇಕಾದಂತಹ ತಾವುಗಳು ನಿಮ್ಮ ಭವಿಷ್ಯವನ್ನೇ ನಿಮ್ಮ ಕೈಲಿ ಬರ್ಕೊಳಕ್ಕಾಗದೇ ಇರೋ ಅಂಥ ಯೋಗ್ಯತೆ ಇಲ್ಲದೆ ಇರೋ ಕೆಲವು ಚಾಲಕರುಗಳು ಬಹಿರಂಗ ಸವಾಲ್ ಬರಲಿ, ಬೈಕ್ ಟ್ಯಾಕ್ಸಿ ವಿಚಾರವಾಗಿ ಚರ್ಚೆಗೆ ಬಹಿರಂಗ ಪಂಥಾಹ್ವಾನವನ್ನು ಕೊಡ್ತೀವಿ. ವೇದಿಕೆಯನ್ನು ಅವರೇ ಸಿದ್ಧ ಮಾಡಲಿ, ಎಲ್ಲೆಲ್ಲಿ ಎಷ್ಟೆಷ್ಟಕ್ಕೆ ಡೀಲ್ ಆಗಿದೆ, ಇವತ್ತಿನ ಸಂಪೂರ್ಣ ಚಿತ್ರಣವನ್ನು ತೆಗೆದಿಡುವಷ್ಟು ಮಟ್ಟಕ್ಕೆ ನಮ್ಮ ಹತ್ರ ಮಾಹಿತಿಗಳಿದೆ.
ನೀವು ಬದುಕಿದ್ರೆ ಸಾಕ್ರೇನ್ರಿ? ನಾಚಿಕೆ ಆಗಲ್ವಾ ನಿಮಗೆಲ್ಲ? ಚಾಲಕರುಗಳ ಹೆಸರು ಹೇಳ್ಕೊಂಡು ದೊಡ್ಡ ದೊಡ್ಡ ವೇದಿಕೆಗಳಲ್ಲಿ ಕಲ್ಲರ್ ಕಲ್ಲರ್ ಲೈಟ್ಗಳಲ್ಲಿ ಸಿಟಿ ಮಾರ್ಕೆಟ್ನಿಂದ ತಗೊಂಡು ಬಂದು ಸ್ಮಶಾನದ ಮೇಲೆ ಸತ್ತ ಎಣದ ಮೇಲೆ ಹಾಕ್ಬೇಕಾದಂಥ ರಾಶಿ ರಾಶಿ ಹೂವುಗಳನ್ನ ಹಾಕ್ಕೊಂಡು ಸನ್ಮಾನ ಮಾಡಿಸ್ಕೊಳ್ತೀರಲ್ಲ, ಯಾವ ಯೋಗ್ಯತೆಯನ್ನ ಇಟ್ಕೊಂಡು ಸನ್ಮಾನಗಳನ್ನ ಮಾಡಿಸ್ಕೊಳ್ತೀರ? ನಾಚಿಕೆ ಆಗಲ್ವಾ ನಿಮಗೆಲ್ಲ? ಇವತ್ತಿನವರೆಗೂ ಕೂಡ ಕೇವಲ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹೋರಾಟ ಮಾಡಿದ್ದನ್ನೇ ತೋರಿಸ್ಕೊಂಡು ನೀವುಗಳೆಲ್ಲರೂ ಕೂಡ ಹೋರಾಟ ಮಾಡ್ತಾ ಇದ್ದೀರಲ್ಲ, ಏಕೆ? ಇವ್ರ ಲಾಯರ್ನ ನಂಬ್ಕೊಂಡ್ರೆ ನಮ್ಮ ಕೈಗೆ ಚಿಪ್ ಕೊಟ್ಬಿಡ್ತಾನೆ, ನಾವು ರಸ್ತೆಯಲ್ಲಿ ನಿಂತು ಹೋರಾಟವನ್ನ ಮಾಡ್ತೀವಿ ಅಂತ ಬಹಿರಂಗ ಸವಾಲಾಕಿ ಬಂದವರು ಯಾಕೆ ಇದುವರೆಗೂ ಕೂಡ ಹೋರಾಟವನ್ನ ಮಾಡಿಲ್ಲ? ಅವತ್ತಿನ ನ್ಯಾಯಾಲಯದ ಮೇಲೆ ನಂಬಿಕೆ ಇಲ್ಲದೆ ಇರೋರಿಗೆ ಇವತ್ತಿಲ್ಲಿಂದ ನ್ಯಾಯಾಲಯದ ಮೇಲೆ ನಂಬಿಕೆ ಬಂದಿದೆ. ಅವತ್ತು ನಮಗೆ ನ್ಯಾಯಾಲಯ ನ್ಯಾಯ ಕೊಡೋದಿಲ್ಲ ಅಂತ ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಟು ಹೊರಬಂದಂಥವರು ಇವತ್ತು ಯಾಕೆ ಅದೇ ನ್ಯಾಯಾಲಯ ನಮಗೆ ಇನ್ನೂ ನ್ಯಾಯ ಕೊಟ್ಟಿಲ್ಲ, ನ್ಯಾಯಾಲಯ ಕೊಡೋ ತನಕ ಕಾಯೋಣ ಅಂತ ಮೂಗಿಗೆ ತುಪ್ಪ ಸವರುವಂತಹ ಕೆಲಸವನ್ನ ಯಾಕೆ ಮಾಡ್ತಾ ಇದ್ದೀರಾ? ನಾವಂತೂ ನ್ಯಾಯಾಲಯದ ಪರವಾಗಿದ್ದೀವಿ. ನಿಮ್ಮ ಹೋರಾಟಗಳಿಗಿಂತಲೂ ಶಕ್ತಿಯುತವಾದಂತಹ ನ್ಯಾಯ ಸಿಕ್ಕಬೇಕು ಅಂದರೆ ಅದು ನ್ಯಾಯಾಲಯದಲ್ಲಿ ಅಂತ ನಾವು ಪ್ರತಿಪಾದನೆಯನ್ನ ಮಾಡಿಕೊಂಡು ಪ್ರಬಲವಾಗಿ ಹೋರಾಟವನ್ನ ಮಾಡಿದ್ದೀವಿ. ಆದರೆ ತಾವುಗಳು ಮಾಡ್ತಾ ಇರೋದೇನು? ನಿಮ್ಮಿಂದ ಇರ್ತಕ್ಕಂತಹ ಚಾಲಕರುಗಳಿಗೆ ಬಿರಿಯಾನಿ ತಿನ್ನಿಸ್ಬಿಟ್ರೆ ಸಾಕು, ಇನ್ನುಳಿದಂತಹ ಚಾಲಕರುಗಳು ವಿಷ ಕುಡಿದ್ರೂ ಕೂಡ ನಿಮ್ಗೇನೂ ಆಗೋದಿಲ್ಲ. ಅವ್ರ ಕುಟುಂಬಗಳು ಬೀದಿಗೆ ಬಿದ್ರೂ ನಿಮ್ಗೇನೂ ಆಗಲ್ಲ. ಯಾಕೇಳಿ? ಅವರ ಹೆಸರುಗಳನ್ನ ಹೇಳ್ಕೊಂಡು ನೀವೆಲ್ಲ ಸಾಮ್ರಾಜ್ಯವನ್ನ ಕಟ್ಟಿ ತುಂಬ ಶಕ್ತಿಯುತವಾಗಿ ನಿಂತಿದ್ದೀರಲ್ವಾ, ಈಗ ತಮ್ಗಳಿಗೇನೂ ಆಗೋದಿಲ್ಲ. ನ್ಯಾಯಾಲಯ ನ್ಯಾಯವನ್ನ ಕೊಡುತ್ತೆ, ಅದಕ್ಕೆ ಅದರದ್ದೇ ಆದಂತಹ ಪರಿಮಿತಿಗಳು ಅಂದರೆ ಲಿಮಿಟೆನ್ಸ್ ಅಂತಕ್ಕಂಥದ್ದಿರುತ್ತೆ. ಚಾಲಕರುಗಳ ಕಣ್ಣೆಲ್ಲವೂ ಕೂಡ ಹೈಕೋರ್ಟ್ನ ಮೇಲೇನೆ ಇರ್ಬೋದು. ಯಾಕೆ? ಅದನ್ನು ಬಿಟ್ಟು ಬೇರೆ ಯಾವ ಮಾರ್ಗಗಳೂ ಇಲ್ಲವೇ? ಯಾವ ಮಾರ್ಗಗಳೂ ಇಲ್ಲ. ಹೋಗಿ ಒಮ್ಮೆ ಶಾಂತಿ ನಗರದಲ್ಲಿ ಕುಳಿತುಕೊಂಡು ನಿಮ್ಮ ಆಫೀಸಲ್ಲಿ ಮಾತಾಡಿ, ನಿಮ್ಮ ಬಂಡವಾಳಗಳನ್ನು ಅಲ್ಲಿರುವಂತಹ ಸರ್ಕಾರಿ ಪ್ರಾಯೋಜಿತ ಅಧಿಕಾರಿಗಳೇ ನಿಮ್ಮ ಬಂಡವಾಳವನ್ನು ತೆಗೆದಿಡ್ತಾರೆ.
ಒಬ್ಬೊಬ್ಬ ಸರ್ಕಾರಿ ಅಧಿಕಾರಿಗೂ ಕೂಡ ನೀವು ಇಲ್ಲಿ ಚಾಲಕರಿಗೆ ಮೂಗಿಗೆ ತುಪ್ಪ ಇಟ್ಟು ವಾಸನೆ ಕೊಡಿಸಿದ್ರೆ ಅವ್ರಿಗೆ ಗಂಟ್ಲು ಸೆಂಟ್ರಲ್ಲೇ ಸಿಗಾಕಿಸ್ಬಿಟ್ಟಿದ್ದೀರಾ. ಅವರು ನುಂಗಂಗೂ ಇಲ್ಲ, ಉಗಿಯಂಗೂ ಇಲ್ಲ. ಚದುರಂಗದ ಆಟದಲ್ಲಿ ಶಕುನಿ ಮಾತ್ರ ಮಹಾ ಮೇಧಾವಿಯಾಗಿ ಕಾಯಿ ನಡೆಸ್ತಾನೆ ಅಂತ ಅನ್ಕೊಂಡಿದ್ವಿ. ಕಲಿಯುಗದಲ್ಲೂ ಕೂಡ ಇಂತಹ ಕಾಯಿಗಳನ್ನ ನಡೆಸುವಂತಹ ಮಹಾನ್ ವ್ಯಕ್ತಿಗಳಿದ್ದಾರೆ ಅಂತ ಇತ್ತೀಚೆಗೆ ನಮಗೂ ಕೂಡ ಗೊತ್ತಾಗಿದ್ದು. ಕಲಿಬೇಕು ಕಣ್ರಿ ನಿಮ್ಮ ಹತ್ರ. ಎಂತೆಂಥ ಕಾಯಿಗಳು ನಡೆಸ್ತೀರಾ ಅಂದರೆ ಸಖತ್ತಾಗಿ ನಡೆಸ್ತೀರಾ. ಇವರು ನಂಬ್ಕೊಂಡು ಹೋದ್ರೆ ನಿಮ್ಮ ಮನೆಗಳು ಮಾತ್ರ ಸರ್ವನಾಶ.